ವಸಂತ ಪಂಚಮಿ ಅಥವಾ ಬಸಂತ ಪಂಚಮಿ ಅಥವಾ ಶ್ರೀ ಪಂಚಮಿ ಹಿಂದೂ ಧರ್ಮದಲ್ಲಿ ಸರಸ್ವತಿಯನ್ನು ನೆನೆದು ಆಚರಿಸಲ್ಪಡುವಂತಹ ಹಬ್ಬ. ಇದನ್ನು ಹಿಂದೂ ಪಂಚಾಂಗದ ಮಾಘ ಮಾಸದ ಜನವರಿ ಅಥವಾ ಫೆಬ್ರವರಿ 5ನೆಯ ಪಂಚಮಿ ದಿನದಂದು ಆಚರಣೆ ಮಾಡಲಾಗುತ್ತದೆ. 2025ರಲ್ಲಿ ವಸಂತ ಪಂಚಮಿಯನ್ನು ಫೆಬ್ರವರಿ 2ರ ಭಾನುವಾರದಂದು ಆಚರಿಸಲಾಗುತ್ತದೆ. ಬಸಂತ ಪಂಚಮಿ ಎಂದು ಕರೆಯಲ್ಪಡುವ ಇದು ವಸಂತ ಕಾಲದ ಆಗಮನ ಮತ್ತು ಜ್ಞಾನ, ಸಂಗೀತ ಮತ್ತು ಕಲೆಗಳ ದೇವತೆಯಾದ ಸರಸ್ವತಿ ದೇವಿಯ ಆರಾಧನೆಯನ್ನು ಆಚರಿಸುವ ರೋಮಾಂಚಕ ಹಿಂದೂ ಹಬ್ಬ. ಹಿಂದೂ ಚಂದ್ರಮಾನ ಮಾಘದ 5ನೇ ದಿನದಂದು ಸಾಮಾನ್ಯವಾಗಿ ಜನವರಿ ಅಥವಾ ಫೆಬ್ರವರಿಯಲ್ಲಿ ಆಚರಣೆ ಮಾಡಲಾಗುತ್ತದೆ. ಈ ಹಬ್ಬವು ಹಿಂದೂ ಧರ್ಮದಲ್ಲಿ ವಿಶಾಲವಾದ ಸಾಂಸ್ಕೃತಿಕ, ಧಾರ್ಮಿಕ ಮತ್ತು ಕಾಲೋಚಿತ ಮಹತ್ವವನ್ನು ಹೊಂದಿದೆ. ಸರಸ್ವತಿ ಪೂಜೆಯನ್ನು ಮಾಡಲು ಸೂಕ್ತವಾದ ಸಮಯ ಅಂದರೆ ಪೂರ್ವಾಹ್ನದ ಕಾಲದ ಸಮಯದಲ್ಲಿ. ಇದು 7:22 ಬೆಳಗ್ಗೆ ಮತ್ತು 12:48 ಮಧ್ಯಾಹ್ನ ಬರುತ್ತದೆ. ಮಧ್ಯಾಹ್ನದ ಕ್ಷಣವು 12:48ರ ಒಳಗಡೆ ಮಾಡಬೇಕು. ಸೂರ್ಯೋದಯ ಮತ್ತು ಮಧ್ಯಾಹ್ನದ ನಡುವಿನ ಸಮಯವಾದ ಪೂರ್ವಾಹ್ನ ಕಾಲವು ವಸಂತ ಪಂಚಮಿಯ ದಿನಾಂಕವನ್ನು ನಿರ್ಧರಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ. ಪಂಚಮಿ ತಿಥಿಯು ಪೂರ್ವಾಹ್ನ ಕಾಲದೊಂದಿಗೆ ಅತಿಕ್ರಮಿಸುವ ದಿನದಂದು ಹಬ್ಬವನ್ನು ಆಚರಣೆ ಮಾಡಲಾಗುತ್ತದೆ. ವಸಂತ ಪಂಚಮಿ ಎಂದರೇನು, ಅದರ ಮಹತ್ವವೇನು, ಈ ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ವಸಂತ ಪಂಚಮಿಯು ವಸಂತ ಕಾಲದ ಆಗಮನವನ್ನು ಸೂಚಿಸುತ್ತದೆ. ಇದು ನವೀಕರಣ ಮತ್ತು ಭರವಸೆ, ಸಕಾರಾತ್ಮಕತೆಯನ್ನು ಪ್ರತಿನಿಧಿಸುತ್ತದೆ. ಹಿಂದೂ ಸಂಸ್ಕೃತಿಯಲ್ಲಿ ಹೊಸ ಉದ್ಯಮಗಳನ್ನು ಪ್ರಾರಂಭಿಸಲು, ಮಕ್ಕಳಿಗೆ ಶಿಕ್ಷಣ ನೀಡಲು ಅಥವಾ ಸೃಜನಶೀಲ ಪ್ರಯತ್ನಗಳನ್ನು ಮುಂದುವರಿಸಲು ಮಂಗಳಕರ ದಿನ ಅಂತ ಪರಿಗಣಿಸಲಾಗಿದೆ. ಈ ಹಬ್ಬ ವಿದ್ಯಾರ್ಥಿಗಳಿಗೆ, ಕಲಾವಿದರಿಗೆ, ಬುದ್ಧಿವಂತಿಕೆಯನ್ನು ಬಯಸುವವರಿಗೆ ವಿಶೇಷ ಮಹತ್ವವನ್ನು ನೀಡುತ್ತದೆ. ವಸಂತ್ ಎಂಬ ಹೆಸರಿನ ಅರ್ಥ ವಸಂತ ಮತ್ತು ಪಂಚಮಿ ಅಂದರೆ ಚಂದ್ರನ 15 ದಿನದ 5ನೇ ದಿನವನ್ನು ಸೂಚಿಸುತ್ತದೆ. ಒಟ್ಟಾಗಿ ಅವರು ಪ್ರಕೃತಿಯ ಔದಾರ್ಯ ಮತ್ತು ಬುದ್ಧಿವಂತಿಕೆ ಮತ್ತು ಕಲಿಕೆಯ ಸಾಕಾರವಾದ ಸರಸ್ವತಿಯ ಆಚರಣೆಯನ್ನು ಸೂಚಿಸುತ್ತದೆ. ಇನ್ನು ವಿವಿಧ ಪ್ರದೇಶಗಳಲ್ಲಿ ಆಚರಣೆ ಹೇಗಿರುತ್ತದೆ ಅಂತ ನೋಡೋಕ್ಕೋದ್ರೆ, ಪಂಜಾಬ್ನಲ್ಲಿ ಈ ಹಬ್ಬ ಗಾಳಿಪಟ ಹಾರಾಟಕ್ಕೆ ಸಮಾನಾರ್ಥಕವಾಗಿದೆ. ಆಕಾಶವನ್ನು ರೋಮಾಂಚಕ ಬಣ್ಣಗಳಿಂದ ತುಂಬಿಸುತ್ತದೆ. ಜನರು ಹಳದಿ ಅಥವಾ ಸಾಸಿವೆ ಹಳದಿ ಬಣ್ಣವನ್ನು ಧರಿಸ್ತಾರೆ. ಹಳದಿ ಅನ್ನವನ್ನು ತಯಾರಿಸ್ತಾರೆ. ಈ ಸಂದರ್ಭದಲ್ಲಿ ಗುರುತಿಸಲು ಸಿಖ್ಖರು ಸಾಮಾನ್ಯವಾಗಿ ಹಳದಿ ಪೇಟವನ್ನೇ ಧರಿಸ್ತಾರೆ. ಮಹಾರಾಷ್ಟ್ರ ನವವಿವಾಹಿತರು ಮದುವೆಯ ನಂತರದ ಮೊದಲ ವಸಂತ ಪಂಚಮಿಯಂದು ಹಳದಿ ಬಣ್ಣದ ಬಟ್ಟೆಗಳನ್ನು ಧರಿಸಿ ಸಮೃದ್ಧಿ ಮತ್ತು ಹೊಸ ಆರಂಭವನ್ನು ಪ್ರದರ್ಶಿಸುವ ಮೂಲಕ ದೇವಾಲಯಗಳಿಗೆ ಭೇಟಿ ನೀಡುವ ಮೂಲಕ ವಿಶೇಷ ಸಂಪ್ರದಾಯವನ್ನು ಆಚರಣೆ ಮಾಡ್ತಾರೆ. ಇನ್ನು ರಾಜಸ್ಥಾನ, ಈ ದಿನದಂದು ಮಲ್ಲಿಗೆಯ ಮಾಲೆಗಳು ವಿಶಿಷ್ಟ ಲಕ್ಷಣವನ್ನು ಕೂಡಿದ್ದು ಆಚರಣೆಯ ಭಾಗವಾಗಿ ಧರಿಸಲಾಗುತ್ತದೆ. ಬಿಹಾರ, ಈ ಹಬ್ಬವು ಐತಿಹಾಸಿಕ ಮಹತ್ವವನ್ನು ಹೊಂದಿದೆ ಬಿಹಾರದಲ್ಲಿ. ಇದು ದೇವ ಸೂರ್ಯ ದೇವತೆಯು ಪ್ರತಿಮೆಯ ಸ್ಥಾಪನೆಯ ದಿನವನ್ನು ನೆನಪಿಸುತ್ತದೆ. ಈ ಪುರಾತನ ವಿಗ್ರಹವನ್ನು ವಿದ್ಯುಕ್ತವಾಗಿ ತೊಳೆದು ಅಲಂಕರಿಸಿ ಪೂಜಿಸಲಾಗುತ್ತದೆ. ಹಬ್ಬವು ದಿನವಿಡೀ ಇರುತ್ತದೆ. ಇನ್ನು ಸೂಫಿ ಜಗತ್ತಿನಲ್ಲಿ ವಸಂತ ಪಂಚಮಿಯ ಮಹತ್ವ. ವಸಂತ ಪಂಚಮಿಯ ಮಹತ್ವವನ್ನು ಸೂಫಿ ಮುಸ್ಲಿಮರು ವಿಶೇಷವಾಗಿ ಚಿಸ್ತಿ ಪಂಗಡದವರಲ್ಲಿ ಗೌರವದಿಂದ ಆಚರಿಸ್ತಾರೆ. ಈ ಸಂಬಂಧವನ್ನು 13ನೇ ಶತಮಾನದ ಸೂಫಿ ಕವಿ ಅಮೀರ್ ಖುಸ್ರೋಗೆ ಆರೋಪಿಸಲಾಗಿದೆ. ಅವರು ಹಿಂದೂ ಮಹಿಳೆಯರು ವಸಂತ ಪಂಚಮಿಯನ್ನು ಹಳದಿ ಹೂವುಗಳೊಂದಿಗೆ ಆಚರಿಸ್ತಾರೆ. ಇದರ ಆಧಾರದ ಮೇಲೆ ಖುಸ್ರು ಈ ಪದ್ಧತಿಯನ್ನು ಸೂಫಿ ಸಂಪ್ರದಾಯದ ಭಾಗವಾಗಿಸ್ತಾರೆ. ಇಂದಿಗೂ ಚಿಸ್ತಿ ಕ್ರಮದ ಸೂಫಿ ಮುಸ್ಲಿಮರು ಪೂಜ್ಯ ಸಂತ ನಿಜಾಮುದ್ದೀನ್ ಔಲಿಯಾ ಅವರ ಸಮಾಧಿಯನ್ನು ಅಲಂಕರಿಸುವ ಮೂಲಕ ಹಬ್ಬವನ್ನು ಗೌರವಿಸ್ತಾರೆ. ಆಚರಣೆಯ ಭಾಗವಾಗಿ ದೇವಾಲಯವನ್ನು ತೊಳೆದು ಅಲಂಕರಿಸ್ತಾರೆ. ಆಧ್ಯಾತ್ಮಿಕ ಆಚರಣೆಗಳೊಂದಿಗೆ ನವೀಕರಣ ಮತ್ತು ಭಕ್ತಿಯ ಸಂಕೇತವನ್ನು ಸಂಯೋಜಿಸುತ್ತದೆ. ಈ ವಿಶಿಷ್ಟ ಸಂಪ್ರದಾಯ ಭಾರತದ ಶ್ರೀಮಂತ ಪರಂಪರೆಯಲ್ಲಿ ಸಾಂಸ್ಕೃತಿಕ ಮತ್ತು ಧಾರ್ಮಿಕ ಗುರುತುಗಳ ಸಾಮರಸ್ಯದ ಮಿಶ್ರಣವನ್ನು ರೂಪಿಸುತ್ತದೆ. ಪಂಚಮಿ ಹಬ್ಬದ ಮಹತ್ವ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.